Number Patterns ಅಂದ್ರೆ ಈ ತರ ಇರ್ತದೆ, ಕ್ಲೀನಾಗಿ ಬರ್ದಿರ್ತಾರ ಅವ್ರು. ಸಂಖ್ಯಾ ವಿನ್ಯಾಸ ಎರಡೂ ಇರ್ತದೆ, ಗೊತ್ತಲ್ವಾ, ಇಂಗ್ಲಿಷ್ ಮತ್ತು ಕನ್ನಡದಲ್ಲಿ. ಏನು ನೋಡು, ಅವನ ಹತ್ರ ಏನ್ ಮಾಡೋದು? 2 10 18 26, 4 12 20 22, 6 14 28 30. ಇದನ್ನ ಹೆಂಗೆ ಲಾಜಿಕ್ ಕಂಡುಹಿಡಿಯೋದಂದ್ರೆ, ಈ ಎರಡರ ಮಧ್ಯೆ ಏನೋ ಒಂದು ಲಾಜಿಕ್ ಇದೆ. ಈ ನಂಬರಿಗೂ ಈ ನಂಬರಿಗೂ ಒಂದು ಲಾಜಿಕ್ ಇರುತ್ತೆ. ಇದನ್ನ ನಾವು ಇಲ್ಲಿ ಫಾಲೋ ಮಾಡ್ಬೇಕು ಅಷ್ಟೇ. ಸುಲಭವಾಗಿರಲ್ಲ. ಇದಂಗೆ ದೊಡ್ಡ ದೊಡ್ಡ ನಂಬರ್ ಕೊಡ್ತಾನೆ, ಮೂರ್ ಮೂರು ಸಂಖ್ಯೆ ನಂಬರ್ ಕೊಡ್ತಾನೆ. 2 ನಂಬರ್ ಸಂಖ್ಯೆ ಕೊಟ್ರೆ ಈಸಿ ಆಗ್ಬಿಡುತ್ತೆ ಅಂತ 3 ನಂಬರ್ ಕೊಡ್ತಾನೆ. ಇಲ್ಲ 2 ನಂಬರ್ ಕೊಟ್ರೆ ಎಲ್ಲ 87, 86, 88 ನಿಮಗೆ ಅದು ಕೂಡ್ಸಕ್ಕೆ ಬಂದಿರಬಾರ್ದು, ಸ್ವಲ್ಪ ಲೇಟ್ ಆಗ್ಬೇಕು. ಈ ಪ್ರಶ್ನೆನ ನೀವು 15 ಸೆಕೆಂಡಲ್ಲಿ ಮಾಡ್ಬೋದು. ಆದ್ರೆ ಅವರು ಕೊಡೋ ಐಡಿಯಾ ಹೆಂಗಿರುತ್ತೆ ಅಂದ್ರೆ, ನೀವು 1.5 ನಿಮಿಷ ವೇಸ್ಟ್ ಮಾಡಲಿ ಅಂತ. 15 ಸೆಕೆಂಡಲ್ಲಿ ಮಾಡೋದನ್ನ 1.5 ನಿಮಿಷ ನೀವು ವೇಸ್ಟ್ ಮಾಡಿದ್ರೆ 1 ನಿಮಿಷ 15 ಸೆಕೆಂಡ್ ಜಾಸ್ತಿ ಆಯ್ತು. ಅಲ್ಲಿಗೆ ನಿಮ್ದು ಒಂದು ಕ್ವಶನ್ದು ಟೈಮ್ ಹೋಯ್ತು. ಏನೋ ಯೋಚನೆ ಮಾಡ್ತಾ ಇದೆ? ಏನಲ್ಲ, ಏನೇ ಹುಳ ಮನೆಗೆ ಬಿಟ್ಟು ಬಂದಿದ್ಯಾ? ಈಗ ಹಾಕಿದ್ಯಾ ತಾನೆ? ಗೋಲ್ಡ್ ಐತೆ ಒಳಗೆ, ಮತ್ತೆ ನಿಮ್ಗೆ ಯೋಚನೆ ಮಾಡ್ತಾ ಇದೆ ನೋಡಿ. ಇಲ್ಲಿ ಎಷ್ಟಿದೆ? 2 10 18 26 ಇದೆ. ಇಲ್ಲಿ ಎಷ್ಟಿದೆ
4, 12, 20, 28.
ಒಂದೇ ನಿಮಿಷ. ಯೂನಿಫಾರ್ಮ್ ಸೆಕೆಂಡ್ ಸೆಟ್ ಯಾರು ತಗೊಂಡಿಲ್ಲ? ಎರಡನೇ ಸೆಟ್ PSI madam ಕೊಡ್ತಾ ಇದ್ದಾರೆ ಲೈಬ್ರರಿ ರೂಮಲ್ಲಿ. ಬನ್ನಿ, ಯಾರು ತಗೊಂಡಿಲ್ಲ ಬನ್ನಿ.
ಸರ್? 11 ಗಂಟೆ ಒಳಗೆ ಯಾರು ಬರಲ್ಲ. ಆಯ್ತಾ? ನೀವು ಹೋಗ್ತೀವಿ ಅಂದ್ರೆ ನಾನು ಕಳ್ಸಲ್ಲ. ಮಾಸ್ಟರ್ ಹೇಳಿಲ್ಲ, ಹಂಗೆ ಸೀರಿಯಸ್ ಆಗಿರ್ಬೇಕು. ಇಲ್ಲಿ ಎರಡು ಸಂಖ್ಯೆಗಳ ವ್ಯತ್ಯಾಸ ಎಷ್ಟಪ್ಪ? ಎರಡ 10 ಮತ್ತು 18ರ ವ್ಯತ್ಯಾಸ, ಇದೆರಡರ ವ್ಯತ್ಯಾಸ. ಇದನ್ನ ಇಲ್ಲಿ ಫಾಲೋ ಮಾಡಿದಾನ ನೋಡೋಣ, ಇಲ್ಲೇನ್ ಮಾಡಿದಾನ? ಯಾಕಿಲ್ಲ? ಎಷ್ಟು ಇಲ್ಲ ಅಂತೀಯಲ್ಲೋ? ಈ ಪ್ರಶ್ನೆ ಸರಿ ಇದ್ರೆ ಇದನ್ನ ನಾವು ಮಾಡಕ್ ಬರೋದು. ಇದೊಂದು ಇದೊಂದು ಲಾಜಿಕ್ ಆದ್ರೆ ನಿಮಗೆ ಪ್ರಶ್ನೆನೂ ಆಗಲ್ಲ, ಅದು ಅರ್ಥನೇ ಇಲ್ಲ, ಅದು ವೇಸ್ಟ್. ಅದು ಆ ಥರ ಪ್ರಶ್ನೆ ಕೊಡಲ್ಲ. ಎರಡು ಸಂಖ್ಯೆಗಳ ಮಧ್ಯೆ ನಡುವಿನ ವ್ಯತ್ಯಾಸ ಎಷ್ಟು? ಈ ಎರಡರ ವ್ಯತ್ಯಾಸ ಇಲ್ಲಿ ಇಲ್ಲ ಅಂತಿರಲ್ಲ. 8 8 8 8 8 8. ಈಗ ಇಲ್ಲಿ ಎಷ್ಟಿದೆ? ಇಲ್ಲಿ 8 ಆಯ್ತಾ? ಸುಮ್ಮನೆ ಬಾಯ ಬಂದಾಗ ಹೇಳ್ತಿರಲ್ಲ, ಕೂಡ್ಸೋದು ಬರಲ್ಲ ನಿಮ್ಗೆ?
8 ಸರ್. 8.
8?
7.
ಯಾರು 7 ಹೇಳಿದ್ರು?
ಸರ್ 8.
7. 6 14 ಎಷ್ಟು? ಕೂಡ್ಸೋದು ಹೆಂಗಂತಾನು ಸುಲಭವಾಗಿ ಹೇಳ್ಕೊಟ್ಟಿದ್ದೀನಿ ನಿಮ್ಗೆ, ಅಷ್ಟು ಮಿನಿಮಮ್ ಐಡಿಯಾ ಬರ್ತಾ ಇಲ್ಲ. ಎಲ್ಲ ಹೆಂಗ ಉದ್ಧಾರ ಆಗ್ತೀರಾ?
6 6 20.
ಎಷ್ಟು ಸಿಂಪಲ್ ಆಗಿ ತಿಳ್ಕೊಬೋದು ಗೊತ್ತಾ? ಕೂಡೋದು ಕಳ್ಸೋದು ಎರಡು ಎರಡು ಹೇಳ್ಕೊಡ್ತೀನಿ ನೋಡು. ಪ್ಲಸ್ ಮೈನಸ್ ಎರಡು ಹೆಂಗ್ ಮಾಡೋದು ಅಂತ. 6 4 ಸೇರಿದ್ರೆ 10, 10ಕ್ಕೆ 0 1 1 2 ಆಯ್ತಾ? ಕಳೆಯೋದು ಎಷ್ಟು ಸುಲಭ, ನನಗೆ ಇಟ್ಕೊಂಡು ಹಿಂಗೆ ಬೆಳ್ ಮಾಡೋದಲ್ಲ. ಕಳೆಯೋದು ಇನ್ನೂ ಎಷ್ಟು ಸುಲಭ ಅಂದ್ರೆ, ನೀವು ಇಲ್ಲಿ 6 ಇಟ್ಕೊಂಡು, ಇಲ್ಲಿ 4 ಇಟ್ಕೊಂಡು, ಹಿಂಗೆ ಬೆರಳು ಇಟ್ಕೊಂಡು ಹಿಂಗೆಲ್ಲ ಮಾಡ್ಬೇಡ. ಹೇಳ್ಕೊಟ್ಟಿದ್ದೀನಿ ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ನಂಬರ್ಸ್ ಅದೆಲ್ಲ ಹೇಳಿದ್ದೀನಲ್ಲ, ಇನ್ನೂ ನಿದ್ದೆ ಮಾಡ್ತಾ ಇದ್ದೀರಾ. ಇದಕ್ಕೆ ಎಷ್ಟು ಸೇರಿಸಿದ್ರೆ ನಾ 10 ಆಗುತ್ತೆ? 4, ಕರೆಕ್ಟಾ? ಇಲ್ಲಿ ಎಷ್ಟಿದೆ? 4 4 ಎಷ್ಟು? ಅಷ್ಟೇ ಆನ್ಸರ್. ಇಲ್ಲಿ ಒಂದು ದಶಕ ತಗೊಂಡಿದೆ ತಾನೇ, ಇದು 0, ಮುಗೀತು. ಕಳೆಯೋದೇನು ಬಹಳ ದೊಡ್ಡ ಇದಲ್ಲ. ಇದನ್ನ ಹೆಂಗ್ ಕಳೆಯೋದು? ಇದು ದೊಡ್ಡ ನಂಬರ್ ಇದೆ, 8 10. ಡೈರೆಕ್ಟ್ ಆಗಿ ಮಾಡ್ಬೋದು. ಇದು ಸುಲಭ. 6 2. ಈಗ ಒಂದ್ ನಂಬರ್ ಹೇಳು, ಯಾವ್ದು ನೋಡೋಣ. ಯಾವ್ದಾದ್ರು ಒಂದ್ ನಂಬರ್ ಹೇಳು. 20?
6 32.
ಹಾ, 30 ಬರಲ್ಲ ಇಲ್ಲಿ. ಇದು ಚಿಕ್ಕದಿರ್ಬೇಕು, ಇದು ದೊಡ್ಡದಿರ್ಬೇಕು, ಆವಾಗಲೇ ಕೆಲಯೋದಕ್ಕೆ ಈಸಿ ಆಗೋದು. 6ರಲ್ಲಿ 8 ಹೋಗುತ್ತಾ? ಏನ್ ಮಾಡ್ಬೇಕು? ದಶಕ ಇಲ್ಲಿ ತಗೊಂಡ್ರೆ 16 ಆಗುತ್ತೆ. 16ರಲ್ಲಿ ತಗೊಂಡು ಹಿಂಗೆ ಎಣ್ಸಕ್ ಟೈಮ್ ಇಲ್ಲ ನನ್ನ ಹತ್ರ. ಅದಕ್ಕೆ ನಾನೇನ್ ಮಾಡ್ತೀನಿ, 8ಕ್ಕೆ ಎಷ್ಟು ಸೇರಿಸಿದ್ರೆ 10 ಆಗುತ್ತೆ. ಹಾ, 2 ಸೇರಿಸಿದ್ರೆ 10 ಆಗುತ್ತೆ. 2 + 6 ಎಷ್ಟು? 8. ಇಲ್ಲಿ ಎಷ್ಟು ಉಳೀತು? 1 ಉಳೀತು. 1 1 0. ಇಷ್ಟು ಸುಲಭವಾಗಿ ಲೆಕ್ಕ ಮಾಡಲ್ಲ ನೀವು. ಇದನ್ನ ನನಗೆ ಯಾರು ಹೇಳ್ಕೊಟ್ಟಿಲ್ಲ, ನಾನೇ ತಲೆ ಕೆಡ್ಸ್ಕೊಂಡು ಕಲ್ತಿರೋದು.
ಇದನ್ನ ರೌಂಡ್ ಫಿಗರ್ ಮಾಡ್ಕೊ, ಇದನ್ನ ಸೇರಿಸಿ ಇಲ್ಲಿ ಬರ್ತದೆ, ಉಳಿದಿದ್ದು ಮುಗೀತು. ಅದನ್ನ ಫಿಂಗರ್ ಇಟ್ಕೊಂಡು 8 ಇಂದ ಮೈಂಡು, 2 ಇಂದ ಫಿಂಗರು ಮಾಡ್ತಾರಲ್ಲ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ, ಇಂಥವೆಲ್ಲ ಕಲಿಯೋದಲ್ಲ, ಹಿಂಗೆ ಕಲಿಬೇಕು, ಸಿಂಪಲ್ ಆಗಿ ಇರೋ ಐಡಿಯಾ. ಅರ್ಥ ಆಗ್ತಾ ಇದೆ ಹೇಳೋದು? ಹಾಗಾದ್ರೆ ಇಲ್ಲಿ ಎಷ್ಟು ಬರುತ್ತೆ ಈಗ?
8, 16, 24.
ಅಲ್ಲ, ಇಲ್ಲಿ ಎಷ್ಟು ಬರಬೇಕು?
8.
ಸರ್ 8, 16, 24, 32.
ಯಾಕೆ ಇದ್ಯಾಕೆ ಬರಲ್ಲ?
ಬರಲ್ಲ ಸರ್.
ಅದೇ ಯಾಕೆ ಬರಲ್ಲ?
ಸರ್ ಅಲ್ಲಿ
ಇಲ್ಲಿ ಯಾಕೆ ಬರಲ್ಲ?
ಸರ್ ಎಲ್ಲ ಎರಡೆರಡು ಜಾಸ್ತಿ ಮಾಡ್ಕೊಂಡು ಸರ್, ಇಲ್ಲಿ ಎರಡೆರಡು ತಗೊಂಡು.
ಯಾವ್ದು ಹೇಳ.
ಸರ್ ಅದು ಸರ್ ಸರ್ ಕೆಳಗಡೆ ಸರ್.
ತಪ್ಪು ಮಾಡಿದಾಗ ಬಾಯಿ ಮುಚ್ಕೋಬೇಕು, ತಪ್ಪು ಮಾಡಿದಾಗಲ್ಲ. ನೀನ್ ತಪ್ಪು ಮಾಡಿದ್ಯಾ ಮತ್ತೆ ಹೇಳ, ಯಾವ್ದು ಬರ್ತದೆ ಅದು
ಸರ್ ಕೆಳಗಡೆದು 8 8 8 ಕೂಡ್ಸ್ಕೊಂಡು ಹೋಗಿದ್ದಾನೆ. ಈ ಆನ್ಸರ್ 8 ಆದ್ಮೇಲೆ 16, 16 ಆದ್ಮೇಲೆ
ನೋಡ. ಅವನ ತಲೆಗೆ ಏನಿದೆ, ಅವನು ನಿಮ್ ತಲೆಗೂ ಬುದ್ಧಿ ಇದೆ, ಅವನ ತಲೆಗೂ ಬುದ್ಧಿ ಇದೆ.
ಆ ಸರ್.
ನೋಡ್ ಕಲೀರ. ಸುಮ್ಮನೆ ಹೋಗಂತ ಕೂಗಾಡ್ತಿರಲ್ಲ, ಅದ್ರ ಬಂದು ಅವ್ನು ಫಾಲೋ ಮಾಡಿ. ಅವನ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ಕೊಂಡು ಅವನ ಜೊತೆ ಕುತ್ಕೊಂಡು ಲೆಕ್ಕ ಕಲಿ. ನಾನು ಓದ್ಬೇಕಾದ್ರೆ ನನ್ನ ನೋಟ್ಸ್ ತಗೊಂಡು ಹೋಗ್ತಾ ಇದ್ರು ಹುಡುಗರು ಹುಡುಗರೆಲ್ಲ ಮ್ಯಾಥ್ಸ್, ಗೊತ್ತಾ? ನೀವು ಯಾರು ಚೆನ್ನಾಗಿ ಓದ್ತೀರಿ, ಯಾರು ಇದಾಗ್ತೀರಿ, ಅವ್ರು ನಿಮ್ಮಿಂದ ನಿಮ್ಮ ಫ್ರೆಂಡ್ಸ್ಗಳು ಬರ್ತಾರೆ. ಸ್ಟೈಲಾಗಿ ಬಂದ್ಬಿಟ್ಟು ಡ್ರೆಸ್ ಹಾಕೊಂಬಂದ್ರಲ್ಲ, ಒಂದಿನ ಅಷ್ಟೇ. ನಾಲೆಜ್ ಇರಬೇಕು. ಇಲ್ಲಿ ಯಾಕೆ ಇದು ಸರಿ ಅಂದ್ರೆ ಎರಡರ ಮಧ್ಯೆ 8 ಇದೆ, ಎರಡರ ಮಧ್ಯೆ 8 ಇದೆ, ಎರಡರ ಮಧ್ಯೆ 8 ಇದೆ. ಇದು ಯಾಕೆ ತಪ್ಪು ಅಂದ್ರೆ 6 + 10 16, ಇಲ್ಲಿ 10 ಇದೆ, ನಮಗೆ ಬೇಕಾಗಿರೋದು 8 10 ಅಲ್ಲ, ಗೊತ್ತಾಯ್ತಾ? ಇಲ್ಲಿ 32 + 24 ಇದೆ. ಇದು 32 ದೊಡ್ಡದಾಯ್ತು, ಇದು 24 ಚಿಕ್ಕದಾಯ್ತು. ಇಲ್ಲಿ ಎಷ್ಟಿದೆ? -10 ಇದೆ. ಎಲ್ಲ ಕೆಲಸ ಕೊಟ್ರಿ ಸ್ವಲ್ಪ. ಈಗ ಏನ್ ನಾನು ಮಾಡಿದ್ದೀನಿ ಅಂತ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ನಾವಾಗ ಹೇಳ್ಕೊಟ್ಟಿದ್ದೀನಿ ಅಂತ ಹೇಳಿ. ನಿಮಗೆ ಸರಿ ಅನಿಸ್ಬೇಕಲ್ಲ. ಎರಡರ ಮಧ್ಯೆ +8 ಇದಿದೆ, ನಮಗೆ ಲಾಜಿಕ್ ಕರೆಕ್ಟ್ ಇದೆ. ಹಂಗಾದ್ರೆ ನಮ್ಮ ಮೂರು ಸರಿ ಇದೆ ತಪ್ಪಿದೆ ಚೆಕ್ ಮಾಡ್ಬೇಕು ಅಂದ್ರೆ 16 6 10 ಗ್ಯಾಪ್ ಆಯ್ತು ಇಲ್ಲಿ. 32ಕ್ಕೆ 24, ಇದು ಮೈನಸ್ ಆಯ್ತು, -10 ಆಯ್ತು. 26 28 ಇಲ್ಲಿ +2 ಆಯ್ತು. ಹಂಗಾಗಿ ಇದು ನಮ್ಮ ಉತ್ತರ ಸರಿ. ಗಣಿತ ಹೆಂಗ್ ಕ್ಲಿಯರ್ ಇರ್ಬೇಕು. ಒಂದ್ 99 ರೂಪಾಯಿ ಹಂಗೆ ಎಣಿಸ್ಕೊಂಡು 100 100 ಅಂದ್ರೆ ಆಗ್ಬಿಡ್ತದ? ಯಾಕಾಗಲ್ಲ? 1 ರೂಪಾಯಿ ಸೇರ್ಸಿಲ್ಲ ಅಲ್ಲಿ ಹೇಳ್ತಾನೆ, ನೀನ್ ಅನ್ಕೋಬಹುದು 100 ಆಗಿದೆ ಅಂತ. ನಿನ್ನ ಅಂಗಡಿಯಲ್ಲಿ ಹೋಗಿ ಕೊಟ್ರೆ ಅವ್ನು ಹೇಳ್ತಾನೆ 99 ಇದೆ, ಇನ್ನೊಂದು ರೂಪಾಯಿ ಇಲ್ಲಿ ಅಂತ ಕೇಳ್ತಾನೆ, ಹೇಳ್ತಾನೆ. ಮತ್ತೆ ನೀನ್ 99 ಅನ್ಕೊಂಡು 100 ರೂಪಾಯಿ ಅಂದ್ರೆ ಅವನಿಗೆ ಗೊತ್ತಾಗಬೇಕಲ್ಲ. ನೀನ್ ಇಲ್ಲಿ ಏನೋ ರಾಂಗ್ ಮಾಡಿದ್ರೆ ವ್ಯಾಲ್ಯೂಯೇಷನ್ ಮಾಡಿ ನಿಂಗೆ ಗೊತ್ತಾಗಬೇಕಲ್ಲ ನೀನ್ ಕರೆಕ್ಟಾಗಿ ಮಾಡಿದ್ಯಾ ಅಂತ. ಅದಕ್ಕೆ ನೀನ್ ಕರೆಕ್ಟಾಗಿರು, ಅವಾಗ ವ್ಯಾಲ್ಯೂಯೇಷನ್ ಅನ್ನು ಕರೆಕ್ಟಾಗಿ ಮಾರ್ಕ್ಸ್ ಕೊಡ್ತಾನೆ. ಅದೇನ್ ಕೊಡಲ್ಲ, ಕೊಟ್ಟಿಲ್ಲ ರಿವ್ಯಾಲ್ಯೂಯೇಷನ್ ಹಾಕು, ಕಂಪ್ಲೇಂಟ್ ಕೊಡ್ಬೋದು, ರಿವ್ಯಾಲ್ಯೂಯೇಷನ್ ಹಾಕ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ನಿಂದೇ ಲೆಕ್ಕ ಸರಿ ಇಲ್ಲ, ಏನ್ ಮಾಡ್ತೀವಿ? ಅವ್ರು ಕರ್ಕೊಂಡ್ಬಂದು ನಿಮಗೆ ಆನ್ಸರ್ ಶೀಟ್ ಕೊಟ್ಟಾಗ ನಿನಗೆ ಮಾತ್ರಕ್ಕಾಗಲ್ಲ, ಇದು ಮಾಡಿರೋದೆಲ್ಲ ತಪ್ಪು ಅಂತ. ಗೊತ್ತಾಯ್ತಾ? ಇದು ಯಾರು ಬಂದಿಲ್ಲ ಬರ್ಕೊಡ್ರಿ, ಜಲ್ದಿ ಮುಗ್ಸೋಣ.